Hello my beautiful peoples, welcome back. ನಾನಿವತ್ತು ಕನ್ನಡದಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನಾವು ಹಾಸ್ಪಿಟಲ್ಗೆ ಹೋಗಬೇಕು ಅಂತ ರೆಡಿಯಾಗಿ ನಿಂತ್ವಿ. ಆಮೇಲೆ ಆಟೋ ಬಂತು, ಹೋಗ್ತಾ ಇದ್ದೀವಿ. ನನ್ನ ಮಗುಗೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿಗೆ ರೀಚ್ ಆದ್ವಿ. ಅಲ್ಲಿ ಟೋಕನ್ ತೆಗಿಬೇಕಂತ ಹೋಗ್ತಾ ಇದ್ವಿ. ಆಮೇಲೆ ಟೋಕನ್ ಕೂಡ ಸಿಕ್ತು. ತುಂಬ ಜನ ಇದ್ದರು ಪೇಷಂಟ್. ಡಾಕ್ಟ್ರಿಗೆ ತೋರಿಸಿ ಟ್ಯಾಬ್ಲೆಟ್ ಎಲ್ಲ ತಗೊಂಡ್ವಿ. ಅಲ್ಲಿಂದ ಹೋದ್ವಿ ಒಂದು ತಟ್ಟು ಕಡ ಅಂತ, ಇಲ್ಲಿ ಕೇರಳದಲ್ಲಿ ಇದು ಫೇಮಸ್ ಅಂತೆ ಹೋಟೆಲ್. ಸೊ ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಚಹಾ ಮತ್ತು ತಿಂಡಿ ತಗೊಂಡ್ವಿ. ಇದಕ್ಕೇನೋ ಹೇಳ್ತಾರೆ ಮಲಯಾಳದಲ್ಲಿ, ಏನೋ ಅಂತ ಗೊತ್ತಿಲ್ಲ. ಸೊ ಅದನ್ನು ತಗೊಂಡು ಆಮೇಲೆ ನಾವು ಬಂದ್ವಿ ಮನೆಗೆ. ಇದು ನೆಕ್ಸ್ಟ್ ಡೇ ವ್ಲಾಗ್. ನಾವು Kozhikode ಗೆ ಹೋಗ್ತಾ ಇದ್ವಿ. ಅಲ್ಲಿಂದ ನನಗೆ ಫುಲ್ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಫುಲ್ ರಶ್ ಇತ್ತು ಬಸ್ಸಲ್ಲಿ, ಮತ್ತು ವೀಡಿಯೋ ಮಾಡೋಕ್ಕೇನೂ ಆಗಲಿಲ್ಲ, ರೆಡಿ ಆಗೋದಿಲ್ಲ. ಆಮೇಲೆ ನಾವು Kozhikode ಗೆ ರೀಚ್ ಆದಮೇಲೆ ಇಲ್ಲೊಂದು ಫೇಮಸ್ ಹೋಟೆಲ್ ಇತ್ತು, ರಹಿಮತ್ ರೆಸ್ಟೋರೆಂಟ್ ಅಂತ. ತುಂಬ ಚೆನ್ನಾಗಿತ್ತು ಫುಡ್, ಅಂದರೆ ತುಂಬ ಟೇಸ್ಟಿ. ಆಮೇಲೆ ಪುದೀನ ಜ್ಯೂಸ್ ತಗೊಂಡ್ವಿ, ಅದು ಬಿರಿಯಾನಿ ತಿಂದು ನಾವು ಹೋದ್ವಿ. ಮಿಠಾಯಿ ತೇರು ಅಂತ ಇಲ್ಲಿಗೆ ಹೇಳೋದು ಹೆಸರು, ಮಿಠಾಯಿ ತೇರು ಅಂತ. ಸೊ ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗ್ಬೇಕಂದ್ರೆ ಆಟೋ ಮಾಡಬೇಕಂತ ಇಲ್ಲ, ಯಾಕಂದರೆ ನಾವು ಬರುವ ದಾರಿಯಲ್ಲೇ ಇರೋದು ಮಿಠಾಯಿ ತೇರು ಅಂತ. ಅಲ್ಲಿ ತುಂಬ ಕ್ರೌಡ್ ಅಂದರೆ ತುಂಬ ಕ್ರೌಡ್ ಇತ್ತು. ನೀವು Kozhikode ಗೆ ಬಂದರೆ ಇಲ್ಲಿ ರಹಮತ್ ರೆಸ್ಟೋರೆಂಟ್ ಅಂತ ಇದೆ Kozhikode ಲ್ಲಿ. ಆಟೋದಲ್ಲಿ ಕೇಳಿದರೆ ಹೇಳ್ತಾರೆ, ಸ್ವಲ್ಪ ನಡೀಲಿಕ್ಕಿದೆ ಬಸ್ ಸ್ಟ್ಯಾಂಡಿಂದ. ಅಲ್ಲಿಗೆ ಹೋದರೆ ಕರ್ನಾಟಕ ನಮ್ಮ ಫುಡ್ ಸಿಗುತ್ತೆ, ತುಂಬ ಟೇಸ್ಟಿ ಆಗಿರುತ್ತೆ. ಆಮೇಲೆ ನೋಡಿ, ನಾವು ಮಿಠಾಯಿ ತೆರುವಿಗೆ ರೀಚ್ ಆದ್ವಿ. ತುಂಬ ನಡಿಲಿಕ್ಕಿದೆ, ನಡೆದ್ರೂ ಗೊತ್ತಾಗಲ್ಲ ಅಷ್ಟು ಕ್ರೌಡು. ಸಣ್ಣ ಸಣ್ಣ ಮಕ್ಕಳಿಗಿರುವ ಬಟ್ಟೆ ಮತ್ತು ದೊಡ್ಡವರಿಗಿರುವ ಬಟ್ಟೆ ಮತ್ತು ಎಲ್ಲದಕ್ಕೂ ಆಫರ್ ಇಲ್ಲಿ.
ಇಲ್ಲಿ ಹೋಗುವ ದಾರಿಯಲ್ಲಿ ಕೋಟ್ ಸೆಟ್ ಇದೆ ಹೆಂಗಸರದ್ದು. ಅದಕ್ಕೆ ಸಿಕ್ಸ್ ಹಂಡ್ರೆಡ್ ಅಂತೆ, ಫೈವ್ ಹಂಡ್ರೆಡ್ ಏನೋ ಸಮಥಿಂಗ್ ಇದೆ. ನೋಡಿ, ಎರಡು ಪ್ಯಾಂಟಿಗೆ ನೂರ ಐವತ್ತಂತೆ ಬರ್ದಿದೆ ಇಲ್ಲಿ. ಇದೇ ನಾನು ಹೇಳಿರೋ ಕೋಟ್ ಸೆಟ್, ಇದಕ್ಕೆ ಫೈವ್ ಹಂಡ್ರೆಡ್. ನನ್ನ ಫ್ರೆಂಡ್ ಪರ್ಚೇಸ್ ಮಾಡಿದ್ಲು ಅಲ್ಲಿಂದ. ಅಲ್ಲಿಂದ ನಾವು ಹೋದ್ವಿ ಬೇರೆ ಕಡೆಗೆ. ನೋಡಿ ಎಷ್ಟು ಜನರಿದ್ರಂದರೆ ತುಂಬ ಜನರಿದ್ದರು ಅಲ್ಲಿ. ಮತ್ತು ಇಲ್ಲಿ ಸೇಫಾಗಿರ್ಬೇಕಂತೆ, ಯಾಕಂದರೆ ಕಳ್ಳರು ತುಂಬ ಜನ ಇರ್ತಾರಂತೆ ಇಲ್ಲಿ, ಯಾರು ಗೊತ್ತಾಗಲ್ಲ ಅಂತೆ ಕದಿಯೋದು ನಮಗೆ. ನೀವು Kozhikode ಬಂದರೆ ಇಲ್ಲಿ ಮಸ್ಟ್ ವಿಸಿಟ್ ಮಾಡಿ ಈ ಪ್ಲೇಸನ್ನು. ಇದು ಮಿಠಾಯಿ ತೇರು ಅಂತ ಹೇಳ್ತಾರೆ ಇಲ್ಲಿಗೆ. ಯಾರಾದರೂ ಹೋಗಿದ್ರೆ ನನ್ನ ಕಮೆಂಟ್ ಮೂಲಕ ತಿಳಿಸಿ. ನಾ ಹೇಳಿದಂಗೆ ನೋಡಿ, ಇಲ್ಲಿ ಕದಿಯುವ ಒಬ್ಬ ಇದ್ದಂತ ಅವನನ್ನು ಹಿಡ್ಕೊಂಡು ಹೊಡಿತಿದ್ದಾರೆ ಎಲ್ಲರೂ ಸೇರಿ. ಇಲ್ಲಿ ಸ್ಟಾರ್ಟ್ ಪ್ರೈಸ್ ಫೈವ್ ನೈಂಟಿ ನೈನಿಂದ ಸ್ಟಾರ್ಟ್ ಅಂತೆ ಎಲ್ಲದಕ್ಕೂ. ವೆಸ್ಟರ್ನ್ ಡ್ರೆಸ್ ಮತ್ತು ಕುರ್ತಿ, ಲಾಂಗ್ ಗವಾನ್ ಎಲ್ಲದಕ್ಕೂ ಫುಲ್ ಆಫರ್ ಅಂತೆ ಇಲ್ಲಿ. ಇಲ್ಲಿ ಏನಂದರೆ ಯಾವ ಶಾಪಿಗೆ ಹೋಗ್ಬೇಕಂತ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ ಎಲ್ಲ ಅಂಗಡಿಯಲ್ಲಿ ಬಟ್ಟೆಗಳು ಮತ್ತು ಚಪ್ಪಲಿ, ಮಕ್ಕಳ ಬಟ್ಟೆ. ಇದು ಬಾಯ್ಸ್ ಇದು. ನನ್ನ ಮಗುವಿಗೆ ಒಂದು ತಗೊಂಡೆ ಶರ್ಟ್, ಟೀ ಶರ್ಟ್. ಆಮೇಲೆ ಫ್ರೆಂಡ್ ಅವಳ ಮಗಳಿಗೂ ಕೂಡ ತಗೊಂಡ್ಲು ಅಲ್ಲಿಂದ.
ಅಲ್ಲಿಂದ ನಾವು ಬೇರೆ ಕಡೆಗೆ ಹೋದ್ವಿ. ಇದಕ್ಕೆ ಕೂಡ ನೋಡಿ ಫೋರ್ ಫಿಫ್ಟಿ ಅಂತೆ ಎಲ್ಲದಕ್ಕೂ ಕೋಟ್ ಸೆಟ್ಟಿದ್ದು. ಇಲ್ಲಿ ನೋಡಿ ಗ್ರೂಮ್ ಮತ್ತು ಬ್ರೈಡ್ ಇದ್ದು ಎಲ್ಲರಿಗೂ ಬೇಕಾಗಿರುವ ಚಪ್ಪಲಿ ಕೂಡ ಇಲ್ಲಿ ಇದೆ. ಅಷ್ಟು ಚೆನ್ನಾಗಿದೆ, ಕಮ್ಮಿ ರೇಟಿಗೆ ಕೊಡ್ತಾರಂತೆ. ನಿಮಗೆ ಕಾಣ್ತಿರ್ಬೋದು, ನನ್ನ ಫ್ರೆಂಡ್ ಒಂದು ಪರ್ಚೇಸ್ ಮಾಡಿದ್ಲು. ನಾನು ಎಲ್ಲದಕ್ಕೂ ಟೂ ಫಿಫ್ಟಿ ಅಂತೆ, ಮತ್ತು ಬಾಯ್ಸಿದ್ದು ತ್ರೀ ಹಂಡ್ರೆಡ್ ಅಂತೆ ಚಪ್ಪಲಿಗೆ. ಅಲ್ಲಿಂದ ಶಾಲ್ ಎಲ್ಲ ತಗೊಂಡ್ವಿ. ಶಾಲು ಎರಡಕ್ಕೆ ನೂರು ರೂಪಾಯಿ ಅಂತೆ. ಆಮೇಲೆ ಮಕ್ಕಳ ಟಾಯ್ಸ್ ಅಂಗಡಿಗೆ ಹೋದ್ವಿ. ಅಲ್ಲಿಂದ ನನಗೊಂದು ಬಾಟ್ಲಿ ತಗೊಂಡೆ, ನೂರೈವತ್ತಂತೆ ಈ ಬಾಟ್ಲಿಗೆ. ಮಕ್ಕಳಿಗೆ ಬೇಕಾಗಿರುವ ಚಪ್ಪಲಿ ಎಲ್ಲ ಈ ಅಂಗಡಿಯಲ್ಲಿ ಅದ ಅಂತ ಹೇಳಿದ್ರು. ಸೊ ಇಲ್ಲಿಗೆ ಬಂದ್ವಿ ನಾವು. ಇಲ್ಲಿ ಲಾಸ್ಟ್ ಎಂಡಲ್ಲಿರುವ ಬಟ್ಟೆ ಅಂಗಡಿ, ಅಲ್ಲಿಗೆ ಬಂದ್ವಿ. ಇಲ್ಲಿ ನೋಡಿದರೆ ಎಲ್ಲದಕ್ಕೂ ಆಫರ್, ಮತ್ತು ವೆಸ್ಟರ್ನಿಗೆ ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಎಲ್ಲದಕ್ಕೂ. ಇದು ನೋಡಿ X L double X L M size ಇರೋದು ಇಲ್ಲಿ. ಲಾಸ್ಟು ಟಯರ್ಡ್ ಆಯ್ತಂತ ನಮಗೆ ಮಜ್ಜಿಗೆ ಕುಡಿದ್ವಿ. ಅಲ್ಲಿ ಮಜ್ಜಿಗೆ ಸೇಲ್ ಮಾಡ್ತಾರೆ, ಸೊ ಅದು ಕೂಡ ತುಂಬ ಒಳ್ಳೆಯದಿತ್ತು. ಆಮೇಲೆ ಅಲ್ಲಿಂದ ಹೋದ್ವಿ ಬಾಯ್ಸ್ ಇದ್ದು ಬಟ್ಟೆ ತೆಗಿಲಿಕ್ಕೆ. ಇಲ್ಲಿ ಪ್ಯಾಂಟಿಗೆ ಟೂ ಹಂಡ್ರೆಡ್ ಮತ್ತು ಟೀ ಶರ್ಟಿಗೆ ಟೂ ಹಂಡ್ರೆಡ್ ಅಂತೆ. ಅದು ಕೂಡ ಪರ್ಚೇಸ್ ಮಾಡಿದ್ರು. ಯಾವುದೇ ತಗೊಂಡ್ರು ಟೂ ಹಂಡ್ರೆಡ್ ಅಂತ ಇಲ್ಲಿ.
ಮತ್ತು ನನಗೆ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಡೆದು ನಡೆದು ಕಾಲು ತುಂಬ ನೋವಾಗ್ತಾ ಇತ್ತು. ಅಲ್ಲಿಂದ ಆಟೋ ಹತ್ಕೊಂಡು ನಾವು ಹೋದ್ವಿ ಬೀಚ್ ಕಡೆ. ಬೀಚ್ ಫುಲ್ ಅಪ್ಡೇಟ್ ಆಗಿದೆ. ಇಲ್ಲಿ ಕೂಡ ಬೀಚಲ್ಲಿ, Kozhikode ಬೀಚ್ ಅಂದರೆ ಫೇಮಸ್, ಅಲ್ಲಿಂದ ಫುಲ್ ಕ್ರೌಡ್ ಕೂಡ. ಮುಂಚಿನ ಥರ ಇಲ್ಲ, ಇಲ್ಲಿ ಫುಲ್ ಅಪ್ಡೇಟ್ ಕೂಡ ಆಗಿದೆ. ನನ್ನ ಮಗು ಕೂಡ ತುಂಬ ಆಟ ಆಡಿದ ಇಲ್ಲಿ ಬೀಚಲ್ಲಿ. ಅವನಿಗೆ ಮಣ್ಣು ಸಿಕ್ಕಿದ್ರೆ ಸಾಕು, ಅಲ್ಲಿ ಆಟ ಆಡ್ತಾನೆ ಇರ್ತಾನೆ. ಆಮೇಲೆ ನಮಗೆ ಬೇಕಾಗಿರೋದೆಲ್ಲ ತಿನ್ಕೊಂಡ್ವಿ ನಾವು ಅಲ್ಲಿ. ಗಾಳಿ ಅಂದರೆ ನಾವು ತಗೊಂಡಿರುವ ಕೋಲಿ ಫ್ಲವರ್ ಅಂತ ಇದರ ಹೆಸರು, ಹೂಕೋಸಿಂದ ಮಾಡಿರೋದು ಫ್ರೈ, ತುಂಬ ಟೇಸ್ಟಿಯಾಗಿತ್ತು. ಅದು ಕೂಡ ಕೆಳಗೆ ಬಿತ್ತು ಆ ಗಾಳಿಯಿಂದ. ಕಾಲೇಜು ಹುಡುಗ ಹುಡುಗಿಯರು ನನ್ನ ಮಗು ಜೊತೆ ಸ್ವಲ್ಪ ಆಟ ಆಡಿದ್ರು, ಅದು ಕೂಡ ಕ್ಯಾಪ್ಚರ್ ಮಾಡ್ಕೊಂಡು ಅಲ್ಲಿಂದ ನಾವು ಹೋದ್ವಿ ಬಸ್ ಸ್ಟ್ಯಾಂಡಿಗೆ. ಅಲ್ಲಿ ಅಂಗಡಿಯಿಂದ ಸ್ನ್ಯಾಕ್ಸ್ ಎಲ್ಲ ತಗೊಂಡು ನಾವು ಹೋದ್ವಿ ಬಸ್ ಹತ್ತಲಿಕ್ಕೆ. ಬಸ್ ಸಿಕ್ತು. ಆಮೇಲೆ ಹೋಗ್ತಾ ಇರುವಾಗ ಇದು ಕ್ಯಾಪ್ಚರ್ ಮಾಡಿರೋದು. ಯಾರಾದರೂ ಇನ್ನೂ ಹೊಸ ವ್ಯೂವರ್ಸ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ನನ್ನ ಬ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಹೊಸ ಹೊಸ ಬ್ಲಾಗ್ನೊಂದಿಗೆ ನಾನು ಬರ್ತೀನಿ. ಅಲ್ಲಿಂದ ಬಂದ್ವಿ ನಾವು ಮನೆಗೆ. ನೋಡಿ, ಬರುವಾಗ ಯಾವಾಗಲೂ ಇಲ್ಲೊಂದು ಗೇಟ್ ಕ್ಲೋಸ್ ಇರುತ್ತೆ ಟ್ರೈನ್ ಹೋಗಲಿಕ್ಕೆ. ಓಕೆ, ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. Thank you, thank you for watching. Bye.
അതിന് കയറിയാൽ ഉള്ളാളം സ്റ്റോപ്പിലാണ്.